ಸ್ನೇಹಿತರೆ, ಕಟ್ಟಾಯಿತು. ಸೊ ಸಮಾಜವಾದಿ ಅಂದರೆ ನನ್ನ ಪ್ರಕಾರ ಎಲ್ಲ ಸಮಾಜಕ್ಕೂ, ನೀವು ಹೇಳ್ತಿರಲ್ಲ ಬರೀ ಹಿಂದುಳಿದವರು, ಬರೀ ದಲಿತರು, ಬರೀ ಯಾರೋ ಮುಸ್ಲಿಂ ಅವರು, ಬರೀ ಕ್ರಿಶ್ಚಿಯನ್ರು ಅಲ್ಲ ರೀ. ನಾನು ಹೇಳೋದನ್ನ ಕೇಳಿ. ಅವನು ಒಕ್ಕಲಿಗ ಆಗಿರಲಿ, ಅವನು ಬ್ರಾಹ್ಮಣ ಆಗಿರಲಿ, ಅವನು ಲಿಂಗಾಯತ ಆಗಿರಲಿ, ಅವನು ಕುರುಬ ಆಗಿರಲಿ, ಅವನು ಇನ್ನೊಬ್ಬ ಆಗಿರಲಿ, ಅವನು ಮತ್ತೊಬ್ಬ ಆಗಿರಲಿ, ಅವನು ಮನುಷ್ಯ ಆಗಿದ್ರೆ ಅವನಿಗೆ ಆರ್ಥಿಕವಾಗಿ ಅವನು ಕುಗ್ಗಿದಾನ, ಸಾಮಾಜಿಕವಾಗಿ ಅವನು ಕುಗ್ಗಿದಾನ, ಅಂಥವ್ರನ್ನ ಮೇಲೆತ್ತಿ ಅಂಥವ್ರಿಗೆ ನೀವು ರಿಸರ್ವೇಷನ್ ಕೊಡಿ ಸಿದ್ದರಾಮಯ್ಯನವರೇ. ಸಮಾಜವಾದಿಗಳೇ, ನೀವು ಒಂದು ಕಡೆ ಹೇಳ್ತೀರಾ ನಾನು ಜಾತಿ ಮಾಡಲ್ಲ, ನಾನು ಸಮಾಜವಾದಿ ಅಂತ, ಇನ್ನೊಂದು ಕಡೆ ಹೇಳ್ತೀರಾ ಸೋಕಾಲ್ಡ್ ಮಾಸ್ಕಾರ್ಡ್ ಗಿರಾಕಿನ ತಂದು ಸಲಹೆಗಾರನಾಗಿ ಮಾಡ್ತೀರಾ. ಅಲ್ಲಿ ನೀವು ಒಬ್ಬ ಇವನ್ನ ತಗೊಂಡು ಬನ್ನಿ, ಯಾರು ಹರ್ಹರ್ ಆಗಿರೋರ್ನ ತಗೊಂಡು ಬನ್ನಿ. ನೀವು 2013ರಿಂದ 18ರವರೆಗೆ, ಈಗಿಲ್ಲ ಬಿಡಿ, ನಿಮ್ಮ ಪವರೆಲ್ಲ ಕಿತ್ತಿ ಬಿಸಾಕಿ ಕಾಲು ಕಸ ಮಾಡ್ಕೊಂಡು ಕೂತವನೆ ನಮ್ಮ ಅಣ್ಣ, ಯಾರೋ ನಿಮ್ಮ ಸೋಕಾಲ್ಡ್ ಬಂಡೆ, ಆಯಿತಾ? ಆದ್ರಲ್ಲ ನೀವು ಮೈಸೂರಲ್ಲಿ ಕ್ಲಾಸ್ 1 ಅಧಿಕಾರಿಗಳು ಅಂತ 18 ಡಿಪಾರ್ಟ್ಮೆಂಟ್ಗೆ DC ಇಂದ ಹಿಡಿದು ಎಲ್ಲ ಇರುತ್ತೆ. ನೀವು ಎಷ್ಟು ಜನನ ಸಾಮಾಜಿಕವಾಗಿ ಅಂದರೆ 4 ಜನ ಒಕ್ಕಲಿಗರು, 4 ಜನ ಕುರುಬರು, 4 ಜನ SC ST, 4 ಜನ ಹಿಂದುಳಿದವರು, 4 ಜನ ಮುಸಲ್ಮಾನರು, ಈ ಥರ ಮಾಡಬೇಕು. ನೀವು ಎಲ್ಲ 16 ಜನನ ನೀವು ಎಲ್ಲ ನಿಮಗೆ ಬೇಕಾದವ್ರನ್ನ ಕುರುಬ್ರನ್ನ SC STಗಳನ್ನ ಇಟ್ಬಿಟ್ರೆ ನೀವು ಅದು ಒಕ್ಕಲಿಗರನ್ನ ಯಾಕೆ ನೀವು ಟಚ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅವರು ತುಂಬ ಸ್ಟ್ರಾಂಗ್ ಇದ್ರು ನಿಮಗಿಂತ. ನೀವು ಒಂದು ಕಡೆ ಮಾಡಿದ್ರೆ ಅವ್ರು ಇನ್ನೊಂದು ಕಡೆ ಮಾಡೋರು, ಒಂದು 4 ಅಧಿಕಾರಿಗಳು, ಅದಕ್ಕೆ ನೀವು ಟಚ್ ಮಾಡೋಕ್ಕಾಗಿಲ್ಲ. ನಿಮ್ಮದು ಸಮಾಜವಾದನ ಅದೆಲ್ಲ ಬಿಟ್ಬಿಡೋಣ, ಅದೇ ಆಯಿತಾ? ಈಗ ಬಜೆಟ್ ವಿಷಯಕ್ಕೆ ಬಂದ್ಬಿಡಿ ರಾಮಯ್ಯನವರೇ. ಅಲ್ಲ ರೀ, ನಿಮ್ಗೆ ಅಷ್ಟು ಪ್ರೀತಿ ಇದೆಲ್ಲ ಇದ್ದರೆ ನೀವು ಅವ್ರಿಗೆ ಅಂತಾನೆ ಒಂದನ್ನು ಮಾಡಿ, ಅವ್ರಿಗೆ ಮಾಡಿ. ನೀವು ಯಾಕೆ ಹಿಂದೂಗಳಿಗೆ ಯಾಕಪ್ಪ ಟಾರ್ಗೆಟ್ ಮಾಡ್ತೀರಾ? ಹಿಂದೂಗಳಿಗೆ ಯಾಕೆ ಕೊಡಲ್ಲ? ಹೋಗ್ಲಿ, ರೈತರು ರೈತರು ಅಂತೀರಲ್ಲ, ಪಾಣಿ ಭಾಗ್ಯ ಅಂತ ಕೊಡಿ. ರೈತರನ್ನ ಮದುವೆ ಆಗೋರ್ಗೆ ನಾವು 5 ಲಕ್ಷ ಪ್ರೋತ್ಸಾಹ ಧನ ಅಂತ ಮಾಡಿ, ಅಥವಾ MSP rate ಮಾಡಿ. ನೀವು ಏನು ಮಾಡದೆ ಬರೀ ಮುಸ್ಲಿಮ್ರವ್ರಿಗೆ ಅವ್ರಿಗೆ ಮಾಡ್ಕೊಂಡು ಹೋದ್ರೆ ಸಮಾಜ ಎಲ್ಲಿಂದ ಎಲ್ಲಿಗಾಗುತ್ತೆ ಸಿದ್ದರಾಮಯ್ಯನವರೇ? ನಿಮ್ಗೆ ಏನಾದರೂ ಮಿನಿಮಮ್ ಸೆನ್ಸ್ ಇದೆಯಾ? ಆಯಿತು, ಅಯ್ಯೋ ಏನೋ ಹಜ್ ಭವನಕ್ಕೆ ದುಡ್ಡು ಕೊಟ್ಟಿದ್ದೀರಾ, ಸಂತೋಷ. ಒಕ್ಕಲಿಗರು ಭವನಕ್ಕೆ ಕೊಡಪ್ಪ, ಬೇಡ ಆಯಿತು ಒಕ್ಕಲಿಗರದ್ದು ಬೇಡ, ನೀವು ನಮ್ಮ ಕುಮಾರಣ್ಣ ಅವ್ರು ಇದ್ದಾರೆ, ಅವ್ರು ಬಂದಾಗ ಮಾಡ್ತಾರೆ, ನಮ್ಗೇನು ನಿಮ್ಮದು ಬೇಡ. ಕನಕ ಭವನಕ್ಕೆ ದುಡ್ಡು ಕೊಡೋರಿ, ಆಯಿತು. ಅವ್ರಿಗೆ KEA 50% ಕೊಡೋ ಅಂಥದ್ದೇನಿತ್ತು? ಒಕ್ಕಲಿಗರಲ್ಲಿ ಬಡವ್ರಿಲ್ವೇ? ನಿಮ್ಮ ಕುರುಬ್ರಲ್ಲಿ ಬಡವ್ರಿಲ್ವೇ? ನಮ್ಮ ಲಿಂಗಾಯತರಲ್ಲಿ ಬಡವ್ರಿಲ್ವೇ? ನೀವು ಈ ಮಟ್ಟಕ್ಕೆ ಅಫೀಸ್ಮೆಂಟ್ ರಾಜಕಾರಣ ಮಾಡ್ತೀರಾ ಅಂದರೆ ನಿಮಗೆ ಕಾಲು ಮುರಿದಿರೋದು ಒಂದು, ಅದು ಸ್ಟಾರ್ಟಿಂಗು, ಇನ್ನೇನೇನು ಮುರಿದೋಗುತ್ತೆ ನೋಡಿ. ದಯವಿಟ್ಟು ನನ್ನನ್ನು ವಿಕೃತ ಮನಸ್ಥಿತಿ ಅಂದರೂ ಪರವಾಗಿಲ್ಲ. ನೀವು ರಾಜರಿಗೆ 3014 ಕೋಟಿ ನನ್ನ ಕೈಲಿ ಕೊಡೋಕ್ಕಾಗಲ್ಲ, ಅದು ರಾಜರಾಸ್ತಿ ಅಂದ್ಬಿಟ್ಟು ನಿಮ್ಮ ಯೋಗ್ಯತೆಗೆ ರಾಜರು ಭಿಕ್ಷೆಯಿಂದನೇ ನಾವು ಇವತ್ತಿರೋದು. ಇವತ್ತು KRS ಕಟ್ಟಿದಾರಲ್ಲ, ಆ ನೀರು ನಿಮ್ಮನೆಗೂ ಬರ್ತಾ ಇದೆ ಅಲ್ವಾ? ನಿಮ್ಮ ಕಾವೇರಿ ನಿವಾಸಕ್ಕೂ ಬೆಂಗಳೂರಿಗೆ ಬರ್ತಾ ಇದೆ ಅಲ್ವಾ?
ಆದ್ರೆ ಅದಕ್ಕೆ ನೀವು ಬೆಲೆ ಕಟ್ಟಕ್ಕಾಗುತ್ತೇನ್ರಿ? ಸಿದ್ದರಾಮಯ್ಯನವರೇ, ಸಿದ್ದರಾಮಯ್ಯನವರೇ, ಸಮಾಜವಾದಿಗಳು ಅಂತ ಅಂತೀರ ನೀವು. ಯಾವುದೇ ಕಾರಣಕ್ಕೂ ಸಮಾಜವಾದಿನೂ ಅಲ್ಲ ನೀವು, ನಕಲಿ ಸಮಾಜವಾದಿಗಳು, ಆಯ್ತಾ? ನೀವು ಮೋಜುವಾದಿಗಳು, ನೀವು ಸುಖವಾದಿಗಳು, ಆಯ್ತಾ? ಶೋಕಿವಾದಿಗಳು. ಸಿದ್ದರಾಮಯ್ಯನವರೇ, ಈ ಮಟ್ಟಕ್ಕೆ ನೀವು ಅಫೀಸ್ಮೆಂಟ್ ರಾಜಕಾರಣ ಮಾಡಿದ್ದೀರಾ ಅಂದ್ರೆ ನಿಮಗೆ ಉಳಿಗಾಲ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ದೇವರಾಜು ಅರಸುಗಿಂತ ಭೀಕರವಾಗಿರುತ್ತೆ ನಿಮ್ಮ ಒಂದು ಅಂತ್ಯ. ಸೊ ದಯವಿಟ್ಟು ನನಗೆ ಆಮೇಲೆ ನಾನು ಪತ್ರಿಕೆಗಳು, ಟಿವಿಗಳು, ಅದೇನು ಎಲ್ಲರಿಗೂ ಸಮವಾದ ಬಜೆಟು, ಸರ್ವ ಸುಖ, ಸರ್ವೇ ಏನು ಇದು ಹೇಳ್ತಾರಲ್ಲ, ಎಲ್ಲ ಸರ್ವೇ ಸುಖ ಎಲ್ಲರಿಗೂ ಈಕ್ವಲ್ ಆಗಿದೆ, ಸರ್ವರಿಗೂ ಸಮಪಾಲಾದ ಬಜೆಟು ಅಂತ ಹೇಳಿ ನನಗೆ ಅರ್ಥನೇ ಯಾರಿಗೆ ಇದು ಸರ್ವರಿಗೆ ದಕ್ಕಿದೆ? ಆ ಒಕ್ಕಲಿಗರಿಗೆ ದಕ್ಕಿದ್ಯಾ, ಲಿಂಗಾಯತರಿಗೆ ದಕ್ಕಿದ್ಯಾ? ಆಯ್ತಪ್ಪ, ಅದು ಒಂದು ಕಡೆ ಬಿಟ್ಬಿಡೋಣ. ಕೈಗಾರಿಕಾ ವಲಯದಲ್ಲಿ ಯಾರಿಗೆ ದಕ್ಕಿದೆ? ಮಶಾಸನಗಳು ಯಾರಿಗೆ ದಕ್ಕಿದ್ದಾರೆ? ಯಾರಿಗೆ ಜಾಸ್ತಿ ಮಾಡಿದ್ದಾರೆ? ಅಂಗನವಾಡಿ ಕಾರ್ಯಕರ್ತರಿಗೆ ಜಾಸ್ತಿ ಮಾಡಿದ್ದಾರೆ, ಓಕೆ. ಅವ್ರು 25,000 ರೂಪಾಯಿ ಕೇಳ್ತಾ ಇದ್ದಾರೆ, ಪರ್ಮನೆಂಟ್ ಮಾಡಿದ್ದೀರಾ? ಹೋಗ್ಲಿ, ಟೀಚರ್ಗಳ ಅಪಾಯಿಂಟ್ಮೆಂಟ್ ಕತೆ ಏನು? 2-3 ಲಕ್ಷ ನೀವು ಪ್ಯೂನಿಂದ ಹಿಡಿದು ಹೈಯೆಸ್ಟ್ ಪೋಸ್ಟ್ವರೆಗೆ ಇದಿದೆ, ಏನೋ ಖಾಲಿ ಇದೆ KPSC ಮೂಲಕ. ನೀವು ಯಾರಿಗೆ ಏನು ನನಗೆ ಇದೇನು ನನಗೆ ಗೊತ್ತಾಗ್ತಾ ಇಲ್ಲ ಯಾವ ರೀತಿ ಬಜೆಟು ಏನು. ಆಮೇಲೆ 1 ಲಕ್ಷ ಕೋಟಿ ಸಾಲ ಮಾಡಿದ್ದೀರಾ, ಈಗ ಹೊಸ ಹೆಸರು ಸಾಲದ ರಾಮಯ್ಯನವರು ಅಂದ್ಬಿಟ್ಟು. ಅಲ್ಲ ರೀ, ಸಾಲ ಮಾಡಿ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಗಾದೆ ಮಾತಿದೆ. ಒಳ್ಳೇದಕ್ಕೆ ಸಾಲ ಮಾಡಬೇಕು. ನೀವು ಬರೀ ಮುಸ್ಲಿಮ್ಸು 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 ಅಂತ ಸಾಲ ಮಾಡಿದ್ದೀರಲ್ಲ ಸಾಲದ ರಾಮಯ್ಯನವರೇ, ನೀವು 16ನೇ budget, maybe I think this is the last budget ನಿಮ್ಮದು. ಒಂದು ಹೋಗ್ಬೇಕಾದ್ರೆ ಯಾವಾಗ್ಲೂ ನಾವು ಒಳ್ಳೆ ಹೆಸರು ತಗೊಂಡು ಹೋಗ್ಬೇಕು. ಈ ಮಟ್ಟಕ್ಕೆ ಅಫೀಸ್ಮೆಂಟು, ಈ ಮಟ್ಟಕ್ಕೆ ಇದು ಅಂತ ಅಂದರೆ ಭಾಳ ಕಷ್ಟ. ಎಲ್ಲಪ್ಪ ಹೋಗಿದ್ದೀರಾ? ಆಳ ಆಗಲ್ಲ. ಸೊ ದೇವನೂರು ಮಹಾದೇವ ಮತ್ತು ಇವರು ಲಲಿತಾ BT Lalitha ನಾಯಕರು ಎಲ್ಲಪ್ಪ ಹೋಗಿದ್ದೀರಾ? ಆಮೇಲೆ ದಲಿತ ಸಂಘಟನೆಗಳು ಇವಾಗ ಮಾತಾಡ್ರಯ್ಯ. ತೂ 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 ತೂ, ಎಂಥ ಸಮಾಜ, ಎಂಥದ್ದು ಇದ್ರ ಏನೋ ಒಂದು 10% ತುಂಬ ಯೋಗ್ಯರು ಇದಾರಲ್ಲ ಈ ಸಮಾಜದಲ್ಲಿ. ನಮ್ಮ ತಂದೆ ಇರೋವಂಥ ಮನಸ್ಥಿತಿಗಳು, ಕುವೆಂಪು, ತೇಜಸ್ವಿ, ಸಾಲುಮರದ ತಿಮ್ಮಕ್ಕನವರು, ತುಂಬ ಪ್ರಾಂಪ್ಟಾಗಿ ದುಡ್ದಿರೋ ಅಂಥ ಸಂತೋಷ್ ಹೆಗ್ಡೆ ಅವರು, ವೆಂಕಟಾಚಲ ಅವರು, ಇವೆಲ್ಲದರ ಫಲವಾಗಿ ಈ ರಾಜ್ಯ ನಡ್ಕೊಂಡು ಹೋಗ್ತಾ ಇದೆ ಹೊರ್ತು ನಿಮ್ಮಂಥ ಅಯೋಗ್ಯರಿಂದ ಅಲ್ಲ. ಆಯಿತು, 135 ಕೊಟ್ಟಿದ್ದೀರಲ್ಲ, ಈಗ 138 ಅನ್ಭವಿಸ್ರಪ್ಪ ರಾಜ್ಯದ ಜನತೆ. ಅಪ್ಪ, ನಾನು ಹೇಳೋದು BJP ಅವ್ರಿಗೆ, ಯಾವ ಯತ್ನಾಳು ನಿನ್ಗಾಯ್ತು, ನಿಮ್ಗೆ ಅನ್ಯಾಯ ಆಗಿದೆ ಇಲ್ಲ ಅಂತ ನಾವು ಹೇಳಲ್ಲ. ಅಪ್ಪ ಅರವಿಂದ್ ಲಿಂಬಾವಳಿ, ಇವೆಲ್ಲ ಮುತ್ತುರತ್ನಗಳನ್ನ ನೋಡಿ ನಾವು ಇದು ಮಾಡ್ಬೇಕೇನ್ರಯ್ಯ? ಯಾರಿಗಾರ ಅಧಿಕಾರ ಬಂದ್ಮೇಲೆ ಅಧಿಕಾರ ಕಿತ್ತಾಟ ಮಾಡೋರಂತೆ ಅಲ್ಲಿವರೆಗಾರುವೆ. ಇಲ್ಲ ಅಂದ್ರೆ ನಮ್ಮ ನಿಮ್ಮ ಜಗಳದಲ್ಲಿ ಅಟ್ಲೀಸ್ಟ್ ನಾವು ಬಂದು ನಿಮ್ಗೆ 13 ಸೀಟು ಗೆಲ್ಸ್ಕೊಟ್ಟಿದ್ದೀವಿ, ಆ ಒಂದು ಕೃತಜ್ಞತಾ ಮನೋಭಾವನಕ್ಕಾದ್ರೂ ಇದು ಸರಿ ಮಾಡ್ಕೊಂಡು ಹೋಗಿ, ಇಲ್ಲಾಂದರೆ ಇದೇ ಕತೆ. ಸೊ ಸ್ನೇಹಿತರೆ, ಸೊ ನನ್ನ ಒಂದು ಬಜೆಟ್ಟು ಅಭಿಪ್ರಾಯ ಇದಾಗಿತ್ತು. ಇದು ಯಾವುದೇ ಕಾರಣಕ್ಕೂ ತುಷ್ಟೀಕರಣ ಬಜೆಟ್ ಇದು ಅಂತ ಹೇಳ್ತಾ ಇವತ್ತಿನ ವಿಶೇಷ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.